ಇವರು ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರ್ಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು. ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು. ಮದ್ವೆ ಆದ್ಮೇಲೆ 4 ವರ್ಷ ಆಯ್ತು ಮದ್ವೆ ಆಗಿ. ಆಮೇಲೆ ಅಣ್ಣ ಅವ್ರ ಏನ್ ಮಾಡಿದ್ರು, ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು. 47 ಲಕ್ಷ ಲೋನ್ ಮಾಡ್ಸಿದ್ರು ಅವಳ ಹೆಸರಲ್ಲಿ. ಅದಾದ್ಮೇಲೆ ಬ್ಯಾಂಕ್ ಅವ್ರು ಬಂದು ನಮ್ಮ ಅಕ್ಕಗೆ ಪೊಲೀಸ್ ಅವ್ರು ಬಂದು ಕಾಟ ಕೊಟ್ರು ಕೊಟ್ರು ಕೊಟ್ರು. ಮತ್ತೆ ಇನ್ನೂ ಲೋನ್ ಮಾಡಿದ್ರು, ಮೊಬೈಲ್ ತಗೊಂಡ್ರು, ಆ ತಗೊಂಡ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ ಎಷ್ಟು ಒಂದಲ್ಲ ಎಷ್ಟು
40, 50, 60.
40, 50, 60 ಹುಡುಗಿರು. ಮೆಸೇಜ್ ತೋರ್ಸುತ್ತವನ್ನೆಲ್ಲ.
ತೋರ್ಸು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ನೋಡಿ.
ನಾಚಿಕೆ ಆಗಲ್ವೇನೋ? ನಾಚಿಕೆ ಆಗಲ್ವೇನೋ?
ನಾನೇ ಒಪ್ಕೋತಾ ಇದ್ದೀನಿ.
ಬೇವರ್ಸಿ ನನ್ ಮಗ್ನೆ, ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಬೇಕಲ್ಲೋ,
ಮತ್ತೆ ಯಾಕಪ್ಪ ನಮ್ಮ ಮಗಳ್ ಮದ್ವೆ ಆದೆ?
ಏನ್ ಗೊತ್ತಾ,
ನಿನ್ಗೆ ಯಾರೋ ತಿತ್ತಾರ
ಬೀದಿಲಿ.
ಇವರು DK Shivakumar sir ಹತ್ರ ಕೆಲಸ ಮಾಡದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ಅಲ್ಲ? ಸುದೀಪ್, ಸುದೀಪ್ ಅಯ್ಯೋ.
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ 7. ನಮಸ್ಕಾರ ಗೈಸ್, ರೀಸೆಂಟ್ ಆಗಿ ಏನ್ ವಿಡಿಯೋ ಆಡ್ತಿದ್ದೆ ಅದು ಪ್ರ್ಯಾಂಕ್ ಅಲ್ಲ, ಅದು ನಿಜಾನೇ. ಸೊ ನನ್ನ ಹೆಸರು ಹೇಳಿ ತುಂಬಾ ಜನರ ಹತ್ರ ದುಡ್ಡು ಹಾಕ್ಸ್ಕೊಂಡಿರೋದಿದೆ, ಪ್ರಮೋಷನ್ ಮಾಡಿಸ್ತೀನಿ ಅಂತ ಈ ವ್ಯಕ್ತಿ. ಅದು ಬಿಟ್ರೆ ನಾನು ಅದೇ ವಿಡಿಯೋಲಿ ಇಬ್ಬರು ದೊಡ್ಡ ವ್ಯಕ್ತಿ ಹೆಸರು ತೊಗೊಂಡಿದ್ದು, ಸುದೀಪ್ ಸರ್ ಮತ್ತು DK Shivakumar sir. So DK Shivakumar ಸರ್ಗೆ ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಹೆಸರು ಹೇಳಿ ಇದು ಮಾಡಿಸ್ತೀನಿ, ಕರ್ಕೊಂಡು ಹೋಗ್ತೀನಿ, ಫೋಟೋ ಹಿಡಿಸ್ತೀನಿ ಅಂತೇಳಿ ತುಂಬಾ ಕೆಲಸಗಳು ಮಾಡಿದ್ದಾರೆ. ಅದು ಬಿಟ್ರೆ ಇವರಿಬ್ಬರಿಗೂ ತುಂಬಾ ತರ ಫಾಲೋವರ್ಸ್ ಇರ್ತಾರೆ. ಸುದೀಪ್ ಸರ್ಗೂ ಕೋಟಿ ಕೋಟಿ ಫಾಲೋವರ್ಸ್ ಇದ್ದಾರೆ, DK Shivakumar ಸರ್ಗೂ ತುಂಬಾ ಫಾಲೋವರ್ಸ್ ಇದ್ದಾರೆ. ಸೊ ಅದರಲ್ಲಿ ಇವ್ರು ಯಾರೋ ಒಬ್ರು. ಸೊ ದಯವಿಟ್ಟು ನೀವು ಈ ತರದ್ ಯಾರೇ ಮೆಸೇಜ್ ಮಾಡಿ ನಾನು ಈ ತರ ಮಾಡಿಸ್ತೀನಿ, ಮೀಟ್ ಮಾಡಿಸ್ತೀನಿ ಅದು ನಂಬಕ್ ಹೋಗ್ಬೇಡಿ. ಈಗೇನ್ ನಮ್ಮ ಅಕ್ಕಂಗಾಗಿದೆ ಅದು ತಪ್ಪೆ. ನ್ಯಾಯ ಸಿಗ್ಲಿ ಅಂಡ್ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ. Thank you. ಇವರು ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರ್ಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು. ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು. ಮದ್ವೆ ಆದ್ಮೇಲೆ 4 ವರ್ಷ ಆಯ್ತು ಮದ್ವೆ ಆಗಿ. ಆಮೇಲೆ ಅಣ್ಣ ಅವ್ರ ಏನ್ ಮಾಡಿದ್ರು, ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು. 47 ಲಕ್ಷ ಲೋನ್ ಮಾಡ್ಸಿದ್ರು ಅವಳ ಹೆಸರಲ್ಲಿ. ಅದಾದ್ಮೇಲೆ ಬ್ಯಾಂಕ್ ಅವ್ರು ಬಂದು ನಮ್ಮ ಅಕ್ಕಗೆ ಪೊಲೀಸ್ ಅವ್ರು ಬಂದು ಕಾಟ ಕೊಟ್ರು ಕೊಟ್ರು ಕೊಟ್ರು. ಮತ್ತೆ ಇನ್ನೂ ಲೋನ್ ಮಾಡಿದ್ರು, ಮೊಬೈಲ್ ತಗೊಂಡ್ರು, ಆ ತಗೊಂಡ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ ಎಷ್ಟು ಒಂದಲ್ಲ ಎಷ್ಟು
40, 50, 60.
40, 50, 60 ಹುಡುಗಿರು. ಮೆಸೇಜ್ ತೋರ್ಸುತ್ತವನ್ನೆಲ್ಲ.
ತೋರ್ಸು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ನೋಡಿ.
ನಾಚಿಕೆ ಆಗಲ್ವೇನೋ? ನಾಚಿಕೆ ಆಗಲ್ವೇನೋ?
ನಾನೇ ಒಪ್ಕೋತಾ ಇದ್ದೀನಿ.
ಬೇವರ್ಸಿ ನನ್ ಮಗ್ನೆ, ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಬೇಕಲ್ಲೋ,
ಮತ್ತೆ ಯಾಕಪ್ಪ ನಮ್ಮ ಮಗಳ್ ಮದ್ವೆ ಆದೆ?
ಏನ್ ಗೊತ್ತಾ,
ನಿನ್ಗೆ ಯಾರೋ ತಿತ್ತಾರ
ಬೀದಿಲಿ.
ಇವರು DK Shivakumar sir ಹತ್ರ ಕೆಲಸ ಮಾಡದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ಅಲ್ಲ? ಸುದೀಪ್, ಸುದೀಪ್ ಅಯ್ಯೋ.
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ 7. ನಮಸ್ಕಾರ ಗೈಸ್, ರೀಸೆಂಟ್ ಆಗಿ ಏನ್ ವಿಡಿಯೋ ಆಡ್ತಿದ್ದೆ ಅದು ಪ್ರ್ಯಾಂಕ್ ಅಲ್ಲ, ಅದು ನಿಜಾನೇ. ಸೊ ನನ್ನ ಹೆಸರು ಹೇಳಿ ತುಂಬಾ ಜನರ ಹತ್ರ ದುಡ್ಡು ಹಾಕ್ಸ್ಕೊಂಡಿರೋದಿದೆ, ಪ್ರಮೋಷನ್ ಮಾಡಿಸ್ತೀನಿ ಅಂತ ಈ ವ್ಯಕ್ತಿ. ಅದು ಬಿಟ್ರೆ ನಾನು ಅದೇ ವಿಡಿಯೋಲಿ ಇಬ್ಬರು ದೊಡ್ಡ ವ್ಯಕ್ತಿ ಹೆಸರು ತೊಗೊಂಡಿದ್ದು, ಸುದೀಪ್ ಸರ್ ಮತ್ತು DK Shivakumar sir. So DK Shivakumar ಸರ್ಗೆ ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಹೆಸರು ಹೇಳಿ ಇದು ಮಾಡಿಸ್ತೀನಿ, ಕರ್ಕೊಂಡು ಹೋಗ್ತೀನಿ, ಫೋಟೋ ಹಿಡಿಸ್ತೀನಿ ಅಂತೇಳಿ ತುಂಬಾ ಕೆಲಸಗಳು ಮಾಡಿದ್ದಾರೆ. ಅದು ಬಿಟ್ರೆ ಇವರಿಬ್ಬರಿಗೂ ತುಂಬಾ ತರ ಫಾಲೋವರ್ಸ್ ಇರ್ತಾರೆ. ಸುದೀಪ್ ಸರ್ಗೂ ಕೋಟಿ ಕೋಟಿ ಫಾಲೋವರ್ಸ್ ಇದ್ದಾರೆ, DK Shivakumar ಸರ್ಗೂ ತುಂಬಾ ಫಾಲೋವರ್ಸ್ ಇದ್ದಾರೆ. ಸೊ ಅದರಲ್ಲಿ ಇವ್ರು ಯಾರೋ ಒಬ್ರು. ಸೊ ದಯವಿಟ್ಟು ನೀವು ಈ ತರದ್ ಯಾರೇ ಮೆಸೇಜ್ ಮಾಡಿ ನಾನು ಈ ತರ ಮಾಡಿಸ್ತೀನಿ, ಮೀಟ್ ಮಾಡಿಸ್ತೀನಿ ಅದು ನಂಬಕ್ ಹೋಗ್ಬೇಡಿ. ಈಗೇನ್ ನಮ್ಮ ಅಕ್ಕಂಗಾಗಿದೆ ಅದು ತಪ್ಪೆ. ನ್ಯಾಯ ಸಿಗ್ಲಿ ಅಂಡ್ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ. Thank you. ಇವರು ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರ್ಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು, ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು. ಮದ್ವೆ ಆದ್ಮೇಲೆ 4 ವರ್ಷ ಆಯ್ತು ಮದ್ವೆ ಆಗಿ. ಆಮೇಲೆ ಅಣ್ಣ ಅವ್ರ ಏನ್ ಮಾಡಿದ್ರು, ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು, 7 ಲಕ್ಷ ಲೋನ್ ಮಾಡ್ಸಿದ್ರು ಅವಳ ಹೆಸರಲ್ಲಿ. ಅದಾದ್ಮೇಲೆ ಬ್ಯಾಂಕ್ ಅವ್ರು ಬಂದು ನಮ್ಮ ಅಕ್ಕಗೆ ಪೊಲೀಸ್ ಅವ್ರು ಬಂದು ಕಾಟ ಕೊಟ್ರು ಕೊಟ್ರು ಕೊಟ್ರು, ಮತ್ತೆ ಇನ್ನೂ ಲೋನ್ ಮಾಡಿದ್ರು, ಮೊಬೈಲ್ ತಗೊಂಡ್ರು, ಆ ತಗೊಂಡ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ ಎಷ್ಟು, ಒಂದಲ್ಲ ಎಷ್ಟು,
40, 50, 60.
40, 50, 60 ಹುಡುಗಿರು. ಮೆಸೇಜ್ ತೋರ್ಸುತ್ತಲ್ಲ
ತೋರ್ಸು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ, ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ನೀವೇ ನೋಡಿಯೋದು, ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗಲ್ವೇನೋ? ನಾಚಿಕೆ ಆಗಲ್ವೇನೋ? ಬೇವರ್ಸಿ ನನ್ ಮಗ್ನೆ. ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಬೇಕಲ್ಲೋ,
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದೆ?
ಏನ್ ಗೊತ್ತಾ, ಇವರು DK Shivakumar sir ಹತ್ರ ಕೆಲಸ ಮಾಡೋದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ,
ಬೀದಿಲಿ.
ಸುದೀಪ್ ಸುದೀಪ್ ಹೀರೋ.
ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ. ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು, ಹಂಗೆ ಇದೇ ತರ 7.